SSLC ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಬಿಟ್ಟಂತ ಹೊಸ SSLC-ಗಣಿತ ಮಾದರಿ ಪ್ರಶ್ನೆ ಪತ್ರಿಕೆ ಬಿಡಿಸ್ತಾ ಇದ್ವಿ. ಈಗಾಗಲೇ 25 ಪ್ರಶ್ನೆಗಳು ಬಿಡಿಸ್ತಿದ್ವಿ. ಅದರ ಮುಂದುವರಿದ ಭಾಗವನ್ನು ನೋಡೋಣ. 26ನೇ ಪ್ರಶ್ನೆ, ಎರಡು ಸಂಖ್ಯೆಗಳ ಮೊತ್ತ 27 ಮತ್ತು ಅವುಗಳ ಗುಣಲಬ್ಧ 182 ಆದರೆ ಆ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ಇದು ವರ್ಗ ಸಮೀಕರಣಗಳು ಪಾಠದ ಮೇಲಿನ ಅನ್ವಯಿಕ ಸಮಸ್ಯೆ, ಕ್ವಾಡ್ರೆಟಿಕ್ ಇಕ್ವೇಶನ್ ಅಂತ ಕರಿತೀವಿ ನಾವು. ಭಾಳ ಸಿಂಪಲ್ ಐತೆ ಪ್ರಶ್ನೆ. ಎರಡು ಸಂಖ್ಯೆಗಳ ಮೊತ್ತ ಕೊಟ್ಟಿದ್ದಾರೆ ಅವರು. ನಾವು ಒಂದು ಸಂಖ್ಯೆ, ಎರಡು ಸಂಖ್ಯೆ ಗೊತ್ತಿಲ್ಲ ಈಗ ನಮಗೆ. ಒಂದು ಸಂಖ್ಯೆ ಎಕ್ಸ್ ಆಗಿಲ್ಲ ಅಂತೇಳಿ ತಗೊಳ್ಳೋಣ. ಇನ್ನೊಂದು ಸಂಖ್ಯೆ ಎಷ್ಟಾಗುತ್ತಾ? ಎರಡು ಸೇರಿ 27 ಆಗ್ಬೇಕಾದ್ರೆ 27ರ ಮೊದಲೇ ಸಂಖ್ಯೆ ಕಳೆದು ಬಿಟ್ರೆ ನಮಗೆ ಎರಡು ಸಂಖ್ಯೆ ಗೊತ್ತಾಗ್ತವೆ. ಅವುಗಳ ಗುಣಲಬ್ಧ ಅಂದ್ರೆ ಎರಡು ಗುಣಿಸಿ 182 ಆಗುತ್ತೆ. ಅದನ್ನು ನಾವು ಸುಲಭೀಕರಿಸಿದ ಒಂದು ವರ್ಗ ಸಮೀಕರಣ ಆಗುತ್ತೆ. ಅದನ್ನು ನಾವು ಅಪವರ್ತನದಿಂದ ಬಿಡಿಸಿ ಸುಲಭವಾಗಿ ಉತ್ತರ ಕಂಡುಕೋಬಹುದು. ಮೊದಲಿಗೆ ಒಂದು ಸಂಖ್ಯೆ ಎಕ್ಸ್ ಆಗಿಲ್ಲ ಅಂತ ತಗೊಳ್ಳೋಣ. ಒಂದು ಸಂಖ್ಯೆ ಎಕ್ಸ್ ಆಗಿಲ್ಲ, ಇನ್ನೊಂದು ಸಂಖ್ಯೆ ಏನಾಗುತ್ತಂದ್ರೆ ಎರಡು ಸೇರಿ 27 ಆಗ್ಬೇಕಾದ್ರೆ 27ರಿಗೆ ಈ ಸಂಖ್ಯೆ ಕಳೆದ್ಬಿಟ್ರೆ ಇನ್ನೊಂದು ಸಂಖ್ಯೆ ಅಂತ ಅರ್ಥ. ಟೋಟಲ್ ಎರಡು ಸೇರಿ 27 ಆಗ್ಬೇಕು. 27ರಾಗ ಈ ಸಂಖ್ಯೆ ಕಳೆದ್ಬಿಟ್ರೆ ಇನ್ನೊಂದು ಸಂಖ್ಯೆ ಗೊತ್ತಾಗುತ್ತೆ. ಈಗ ದತ್ತ ಹೇಳಿಕೆ ಪ್ರಕಾರ ಈ ಎರಡೂ ಸಂಖ್ಯೆಗಳ ಗುಣಲಬ್ಧ 182 ಅಂತ ಹೇಳಿದ್ದಾನೆ. ಹೆಂಗೆ ಬರಿತೀನಿ? ಒಂದನೇ ಸಂಖ್ಯೆ ಇಂಟು ಎರಡನೇ ಸಂಖ್ಯೆ, ಎರಡು ಗುಣಿಸಿದ್ರೆ 182 ಆಗುತ್ತೆ. ಈಗ ಇದನ್ನು ಸುಲಭೀಕರಿಸೋಣ. X into 27 27 x, plus into minus minus, x into x x square is equal to 182. ಇದನ್ನು ನಾವು ವರ್ಗ ಸಮೀಕರಣ ಆದರ್ಶ ರೂಪಕ್ಕೆ ಕನ್ವರ್ಟ್ ಮಾಡೋಣ. ಅಂದ್ರೆ ಎಕ್ಸ್ ಸ್ಕ್ವೇರ್ ಪದ ಘಾತಾಂಕ ಇಳಿಕೆ ಕ್ರಮದಲ್ಲಿ ಬರೀನಿ ಚರಾಕ್ಷರದ. ಮೈನಸ್ ಎಕ್ಸ್ ಸ್ಕ್ವೇರ್ ಮೊದಲು ಬರಿತೀನಿ, ಆಮೇಲೆ ಪ್ಲಸ್ 27 ಎಕ್ಸ್, ಈ ಪ್ಲಸ್ 182 ಈ ಕಡೆ ತೊಗೊಂಬರೋದು, ಮೈನಸ್ 182 ಆಯ್ತು, ಬಲಭಾಗ 0. ಇದು ಆದರ್ಶ ರೂಪ ಆಯ್ತು. ಈಗ ನಮಗೆ ಮೊದಲೇ ಪದ ಮೈನಸ್ ಬರಬಾರ್ದು ಅಂದ್ರೆ ಏನು ಮಾಡ್ಬೇಕು? ಇಡೀ ಸಮೀಕರಣವನ್ನು ಮೈನಸ್ನಿಂದ ಗುಣಿಸೋಣ. ಮೈನಸ್ನಿಂದ ಗುಣಿಸಿದ್ರೆ ಏನಾಯ್ತು? ಮೈನಸ್ ಇದ್ದದ್ದೆಲ್ಲ ಪ್ಲಸ್ ಆಗ್ತಾವೆ. ಮೈನಸ್ನಿಂದ ಗುಣಿಸಲಾಗಿ minus into minus plus x square minus 27 x minus into minus plus 182 is equal to 0. ಇದು ಈಗ ವರ್ಗ ಸಮೀಕರಣ ಆದರ್ಶ ರೂಪಕ್ಕೆ ಬಂತು. ಈ ವರ್ಗ ಸಮೀಕರಣನ ಬಿಡಿಸುವಂತ ವಿಧಾನ ಗೊತ್ತಿದೆ ನಿಮಗೆ. ಅಪವರ್ತನ ವಿಧಾನದಿಂದ ಸುಲಭವಾಗಿ ಬಿಡಿಸ್ಬೋದು. ವರ್ಗ ಸಮೀಕರಣನ ಅಪವರ್ತನ ವಿಧಾನದಿಂದ ಬಿಡಿಸ್ಬೇಕಾದ್ರೆ ಏನ್ ಮಾಡ್ತೇವೆ ನಾವು? ಮೊದಲ ಪದ ಕೊನೆ ಪದ ಗುಣಿಸಿ ಒಂದ್ ಕಡೆ ಬರ್ಕೋತೇವೆ. ಗುಣಿಸ ನೀವು plus into plus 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 182 x square ಆಯ್ತು. 182 ಎಕ್ಸ್ ಸ್ಕ್ವೇರ್ ಅಂದ್ರೆ ಎರಡು ಪದಗಳಿದಾವು. ಎರಡು ಗುಣಿಸಿದ್ರ 182 ಬರ್ಬೇಕು. ಗುಣಿಸಿದ್ರ ಗುಣಿಸಿ ಬಂದ ಉತ್ತರ ಪ್ಲಸ್ ಐತಂದ್ರೆ ಎರಡು ಪ್ಲಸ್ ಪ್ಲಸ್ ಇರ್ಬೇಕು, ಎರಡು ಮೈನಸ್ ಮೈನಸ್ ಇರ್ಬೇಕು. ಎರಡು ಕೂಡಿಸಿದ್ರೆ 27 ಬರ್ಬೇಕು. ಯಾವ ಎರಡು ಸಂಖ್ಯೆಗಳು? ನೀವು ಈ ದೊಡ್ಡ ಸಂಖ್ಯೆಯನ್ನ ಎರಡು ಅಪವರ್ತನ ಗುಣಲಬ್ಧ ಗೊತ್ತಾಗಿಲ್ಲ ಅಂದ್ರೆ ಏನ್ ಮಾಡ್ಬೇಕು? ಇದನ್ನ ಸ್ಪ್ಲಿಟ್ ಮಾಡ್ತಾ ಹೋಗ್ಬೇಕು. 182 ಐತಲ್ಲ, ಎರಡಲ್ಲೇ ಭಾಗಿಸ್ತಾನೆ, ಎರಡು ಮತ್ತೆ 18, ಎರಡು ಒಂದೇ. ನೆಕ್ಸ್ಟ್ ಇದು 13 ಏಳೆ 91, 13 ಏಳು 91. ಇದನ್ನ ಬಳಸ್ಕೊಂಡು ಎರಡು ಸಂಖ್ಯೆ ಮಾಡ್ಕೊಳ್ಳೋಕೆ ಸಾಧ್ಯತೆ ಐತೆ ನೋಡ್ರಿ. ಎರಡು ಏಳೆ 14, ಒಂದು ಬರಿತೀನಿ, 13 ಒಂದು ಬರಿತೀನಿ. 14 13ಲೆ 182, 14 13 ಕೂಡಿಸಿದ್ರೆ 27. ಈ ಥರ ನೀವು ದೊಡ್ಡ ಸಂಖ್ಯೆಯನ್ನ ಸ್ಪ್ಲಿಟ್ ಮಾಡಿ ಎರಡು ಚಿಕ್ಕ ಸಂಖ್ಯೆಗಳಾಗಿ ಮಾಡ್ಕೋಬೋದು. ಮೊದಲನೇ ಸಂಖ್ಯೆ ಆಸ್ it is. ಈ ಮಧ್ಯಪದದ ಬದಲಿ ಅಂದ್ರೆ ಇಲ್ಲಿ 14 ಎಕ್ಸ್ 13 ಎಕ್ಸ್, ಇಲ್ಲಿ ಗುಣಿಸ್ ಬಂದ ಉತ್ತರ ಪ್ಲಸ್ ಐತಂದ್ರೆ ಎರಡು ಪ್ಲಸ್ ಪ್ಲಸ್ ತರ ಇರಬೇಕು ಅಥವಾ ಎರಡು ಮೈನಸ್ ಮೈನಸ್ ತರ ಇರಬೇಕು. ಮಧ್ಯಪದದ ಚಿಹ್ನೆ ಮೈನಸ್ ಇರೋದ್ರಿಂದ ಇಲ್ಲಿ ಎರಡಕ್ಕೂ ಮೈನಸ್ ಮೈನಸ್ ಬರಿಬೇಕು. ಅಂದ್ರೆ ಪ್ಲಸ್ 182 ಎಕ್ಸ್ ಸ್ಕ್ವೇರ್ದ ಎರಡು ಅಪವರ್ತನಗಳು ಪ್ಲಸ್ ಮೈನಸ್ 14 ಎಕ್ಸ್ ಮೈನಸ್ 13 ಎಕ್ಸ್. ಮೊದಲನೇ ಪದ ಆಸ್ it is, ಮಧ್ಯಪದದ ಬದಲಿ ಮೈನಸ್ 14 ಎಕ್ಸ್ ಮೈನಸ್ 13 ಎಕ್ಸ್, ಕೊನೆಯ ಪದನೇ ಆಸ್ it is. ಇವಾಗ ಎರಡೆರಡು ಪದಗಳ ಗುಂಪು ಮಾಡೋಣ. ಇಲ್ಲಿ ಏನು ಕಾಮನ್ ಐತಿ? ಎಕ್ಸ್ ಕಾಮನ್ ಐತಿ, ಎಕ್ಸ್ ಕಾಮನ್ ತೆಗಿತೀನಿ. ಎಕ್ಸ್ ಒಂದು ಹೊರಗೆ ಬಂದ್ರೆ ಒಂದು ಉಳಿತು. ಪ್ಲಸ್ ಇಂಟು ಮೈನಸ್ ಮೈನಸ್, 14 ಎಕ್ಸ್ ಒಳಗೆ ಎಕ್ಸ್ ಹೊರಗೆ ಬಂದ್ರೆ 14 ಉಳಿತು. ಇಲ್ಲಿ 13 ಮತ್ತು 182, ಮೂರನೇ ಪದ ಚಿಹ್ನೆ ಆಸ್ it is ಬರಿಬೇಕು. 13 ಕಾಮನ್ ತೆಗೇನು, ಎಕ್ಸ್ ಉಳಿತು. ಇಲ್ಲಿ ಮೈನಸ್ ಇಂಟು ಪ್ಲಸ್ ಮೈನಸ್ ಆಕತಿ, ಸಾರಿ, ಮೈನಸ್ ಇಂಟು ಮೈನಸ್ ಪ್ಲಸ್ ಆಕತಿ. ಎಸ್, 13 ಎಷ್ಟಲೇ 182, 13 14ನೇ 182. ನೋಡಿ, ಅಪವರ್ತನ ವಿಧಾನದ ಒಂದು ವಿಶೇಷತೆ ಏನಂದ್ರೆ ಇಲ್ಲಿ ಬ್ರಾಕೆಟ್ ಒಳಗೆ ಏನು ಬರ್ತೈತಿ, ಇಲ್ಲಿ ಅದೇ ಸೇಮ್ ಬರ್ತೈತಿ. ಎಕ್ಸ್ ಮೈನಸ್ 14 ಎರಡು ಕಡೆ ಸೇಮ್ ಇರೋದ್ರಿಂದ ಕಾಮನ್ ತೆಗೆಯೋಣ. ಎಕ್ಸ್ ಮೈನಸ್ 14, ಇದನ್ನ ಕಾಮನ್ ತೆಗೆದ್ರೆ ಇಲ್ಲಿ ಏನು ಉಳಿತು? ಎಕ್ಸ್ ಉಳಿತು. ಇದು ಕಾಮನ್ ತೆಗೆದ್ರೆ ಇಲ್ಲಿ ಏನು ಉಳಿತು? ಮೈನಸ್ 13 ಉಳಿತು. M n is equal to 0 ಆದ್ರೆ ಎಮ್ is equal to 0 ಆಕತಿ ಅಥವಾ n is equal to 0 ಆಕತಿ. ಅಂದ್ರೆ ಎರಡನ್ನು ಸೊನ್ನೆಗೆ ಸಮ ಮಾಡೋಣ. X minus 14 is equal to 0 ಅಥವಾ x minus 13 is equal to 14 ಬಲಗಡೆ ಕಳಿಸಿದ್ರೆ ಪ್ಲಸ್ 14, ಇದು ಪ್ಲಸ್ 13. ಅಂದ್ರೆ ಎಕ್ಸ್ ಬೆಲೆ 14 ಅಥವಾ 13. ನಾವು ಎಕ್ಸ್ ಬೆಲೆ 14 ಅಂತೇಳಿ ತಗೊಂಡ್ರ ಇನ್ನೊಂದು ಸಂಖ್ಯೆ ಏನಾಗ್ತೈತಿ? 27 ಮೈನಸ್ ಎಕ್ಸ್. ನಾವು ಒಂದನೇ ಸಂಖ್ಯೆ, ಮೊದಲನೇ ಸಂಖ್ಯೆ 14 ಅಂತೇಳಿ ತಗೊಂಡ್ರ ಎರಡನೇ ಸಂಖ್ಯೆ 27 ಮೈನಸ್ ಎಕ್ಸ್. 27ರಾಗ 14 ಕಳೆದ್ರ 13 ಬರ್ತದೆ. ಅಂದ್ರೆ ಆ ಎರಡು ಸಂಖ್ಯೆಗಳು ಯಾವಂದ್ರ ಆ ಎರಡು ಸಂಖ್ಯೆಗಳು 14 ಮತ್ತು 13. ನೋಡಿ, ಎರಡು ಗುಡಿಸಿದ್ರೆ 182 ಬರ್ತೈತಿ, ಎರಡು ಕೂಡಿಸಿದ್ರೆ 27 ಬರ್ತೈತಿ. ಈ ಥರ ಸುಲಭವಾಗಿ ನೀವು ಮೂರಕ್ಕೆ ಮೂರು ಅಂಕ ತಗೋಬೋದು. 26ನೇ ಪ್ರಶ್ನೆಗೆ ಅಥವಾ ಪ್ರಶ್ನೆ ಇದೆ. ಒಂದು ಲಂಬಕೋನ ತ್ರಿಭುಜದ ಎತ್ತರವು ಅದರ ಪಾದಕ್ಕಿಂತ 7 ಸೆಂಟಿಮೀಟರ್ ಕಡಿಮೆ ಇದೆ. ಅದರ ವಿಕರ್ಣದ ಉದ್ದವು 13 ಸೆಂಟಿಮೀಟರ್ ಆದರೆ ಉಳಿದೆರಡು ಬಾಹುಗಳ ಉದ್ದಗಳನ್ನು ಕಂಡುಹಿಡಿಯಿರಿ. ಬಹಳ ಸಿಂಪಲ್ ಐತಿ ಪ್ರಶ್ನೆ. ಇಲ್ಲಿ ಪಾದಕ್ಕೂ ಮತ್ತು ಎತ್ತರಕ್ಕೂ ಲಿಂಕ್ ಮಾಡಿದ್ದಾರೆ. ಏನಂದ್ರೆ ಲಂಬಕೋನ ತ್ರಿಭುಜ ಎತ್ತರ ಪಾದಕ್ಕಿಂತ 7 ಸೆಂಟಿಮೀಟರ್ ಕಡಿಮೆ ಐತಿ. ನಾವು ತ್ರಿಭುಜದ ಪಾದ BC ಎಕ್ಸ್ ಆಗಿರ್ಲಿ ಅಂತ ತಗೊಳ್ಳೋಣ. ತ್ರಿಭುಜದ ಪಾದ ಎಕ್ಸ್ ಮೀಟರ್ ಅಥವಾ ಎಕ್ಸ್ ಸೆಂಟಿಮೀಟರ್, ಎಕ್ಸ್ ಸೆಂಟಿಮೀಟರ್ ಆಗಿರಲಿ. ಎತ್ತರ ಏನಂದ್ರ ತ್ರಿಭುಜದ ಪಾದಕ್ಕಿಂತ 7 ಸೆಂಟಿಮೀಟರ್ ಕಡಿಮೆ ಐತಿ. ಕಡಿಮೆ ಐತಂದ್ರ ಮೈನಸ್ ಮಾಡ್ಬೇಕು, ಹೆಚ್ಚಿಗೆ ಐತಂದ್ರ ಕೂಡಿಸ್ಬೇಕು, ರಸ್ಟ್ ಅಂದ್ರೆ ಗುಣಿಸ್ಬೇಕು. ಎತ್ತರ ಯಾವುದು? ಎ ಬಿ ಎಷ್ಟಾಗತ್ತ? ಎಕ್ಸ್ ಮೈನಸ್ 7 ಆಗ್ತೈತಿ. ಪಾದಕ್ಕಿಂತ 7 ಸೆಂಟಿಮೀಟರ್ ಕಡಿಮೆ ಐತಿ. ಎಸ್, ಪಾದಕ್ಕಿಂತ 7 ಸೆಂಟಿಮೀಟರ್ ಕಡಿಮೆ ಇದೆ. ಇಲ್ಲಿ ವಿಕರ್ಣದ ಉದ್ದ ಕೊಟ್ಟರೆ 13 ಅಂತೇಳಿ. ಇವಾಗ ನಾವೇನು ಮಾಡ್ಬೇಕು? ಉಳಿದೆರಡು ಬಾಹುಗಳ ಉದ್ದ ಕಂಡುಹಿಡಿಬೇಕು. ಇದು ಎಕ್ಸ್ ಆದ್ರೆ ಇದು ಎಕ್ಸ್ ಮೈನಸ್ 7 ಆಕೈತಿ. ಪೈಥಾಗರಸ್ ಪ್ರಮೇಯದ ಪ್ರಕಾರ ಒಂದು ಲಂಬಕೋನ ತ್ರಿಭುಜದಲ್ಲಿ ಲಂಬಕೋನಕ್ಕಿದರ ಬಾಹುವನ್ನ ವಿಕರ್ಣ ಅಂತ ಕರಿತೇವೆ. ವಿಕರ್ಣದ ಮೇಲಿನ ವರ್ಗವು ಅಂದ್ರೆ ಎ ಸಿ ಸ್ಕ್ವೇರ್ ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮ ಇರ್ತೈತಿ. AB square plus BC square. ಈ ಸರಿ ಪೈಥಾಗರಸ್ ಪ್ರಮೇಯ ಇಲ್ಲ ಆದ್ರೂ ಕೂಡ ನೀವು ಏಡ್ತಕ್ಕೆ ಪೈಥಾಗರಸ್ನ ತ್ರಿವಳಿಗಳಂತ ಕಲ್ತಿರ್ತೀರಿ. ಅದರ ಬೇಸ್ ಮೇಲೆ ನೀವು ಪೈಥಾಗರಸ್ ಪ್ರಮೇಯವನ್ನು ಕಲ್ಕೋಬೇಕು. ಎ ಸಿ ಅಂದ್ರೆ ಏನು? 13. ಎ ಬಿ ಅಂದ್ರೆ x minus 7 square, BC ಅಂದ್ರೆ ಎಕ್ಸ್ ಸ್ಕ್ವೇರ್. ಸುಲಭೀಕರಿಸೋಣ. 13 ವರ್ಗ 169. ಇದು A minus B whole square ಥರ ಐತಿ. A square plus B square, 7 square ಅಂದ್ರೆ 49 minus 2 AB, 2 into A ಅಂದ್ರೆ ಎಕ್ಸ್, ಬಿ ಅಂದ್ರೆ 7, x square as it is. Yes, 169. X square x square 2 x square ಆಯ್ತದೆ. ಸಜಾತಿ ಪದಗಳು. ಮೈನಸ್ ಇಂಟು ಪ್ಲಸ್ ಮೈನಸ್, ಎರಡು ಏಳು 14 ಎಕ್ಸ್, ಉಳಿದಿದ್ದೇನು 49. ಇದನ್ನ ಒಂದು ವರ್ಗ ಸಮೀಕರಣದ ಆದರ್ಶ ರೂಪ ಕನ್ವರ್ಟ್ ಮಾಡೋಣ. ಅಂದ್ರೆ ಎಲ್ಲಾ ಪದ ಎಡಗಡೆ ತೊಗೊಂಬರೋಣ. ಪ್ಲಸ್ ಟು ಎಕ್ಸ್ ಸ್ಕ್ವೇರ್ ಈ ಕಡೆ ತಗೊಂಡ್ರೆ minus two x square, minus 14 x ಈ ಕಡೆ ಅಂದ್ರೆ ಪ್ಲಸ್ 14 ಎಕ್ಸ್, ಪ್ಲಸ್ 49 ಈ ಕಡೆ ಅಂದ್ರೆ ಮೈನಸ್ 49. ಇಲ್ಲಿ 169 ಆಲ್ರೆಡಿ ಐತಿ, is equal to 0. ಇದು minus two x square plus 14 x. ಇದು ಒಂದು ಪ್ಲಸ್ ಐತಿ, ಒಂದು ಮೈನಸ್ ಐತಿ, ಕಳಿಬೇಕು. 169ರ 49 ಕಳೆದ್ರೆ, ಒಂಬತ್ತರ ಒಂಬತ್ತು ಕಳೆದ್ರೆ 120 ಬರ್ತೈತೆ. ಪ್ಲಸ್ 120 is equal to 0. ಈಗ ನಮಗೆ ಮೈನಸ್ ಬೇಡ ಅಂದ್ರೆ ಮೈನಸ್ನಿಂದ ಗುಣಿಸ್ತದೆ. ಮೊದಲನೇ ಪದ ಮೈನಸ್ ಬೇಡ ಅಂದ್ರೆ ಪೂರ್ತಿ ಸಮೀಕರಣ ಮೈನಸ್ನಿಂದ ಗುಣಿಸೋಣ. ಅವಾಗ ಏನಾಗ್ತೈತಿ? ಇದು ಮೈನಸ್ 14 ಎಕ್ಸ್ ಆಯ್ತು, ಇದು ಮೈನಸ್ 120 ಆಯ್ತು. ಮೈನಸ್ ಇದು ಪ್ಲಸ್ ಆಕ್ಕವು, ಪ್ಲಸ್ ಇದು ಮೈನಸ್ ಆಗ್ತಾವ. ಈಗ ಪೂರ್ತಿ ಸಮೀಕರಣ ಎರಡರಿಂದ ಸಂಪೂರ್ಣ ಭಾಗ ಹೋಗ್ತೈತಿ. ಯಾಕೆ ಭಾಗಿಸ್ಬೇಕಂದ್ರ ಸಾಧ್ಯದಷ್ಟು ಈ ಕೊನೆಯ ಪದ ಚಿಕ್ಕದಿದ್ರ ನಾವು ಅಪವರ್ತನ ಮಾಡ್ಕೊಳಕ್ ಈಸಿ ಆಗುತ್ತೆ. ಆ ಉದ್ದೇಶಕ್ಕೆ 2, 14, 120 ಎರಡರಿಂದ ಭಾಗ ಹೋಗ್ತವೆ. ಪೂರ್ತಿ ಸಮೀಕರಣ ನಾವು ಎರಡರಿಂದ ಭಾಗಿಸೋಣ. ಎರಡರಿಂದ ಭಾಗಿಸಿದ್ರೆ ಏನೈತಿ? ಇದು ಎಕ್ಸ್ ಸ್ಕ್ವೇರ್ ಆಯ್ತು. ಎರಡು ಏಳೆ 14, ಎರಡು ಅರವತ್ತಲೆ 120.
ಈಗ ಏನು ಮಾಡೋಕೆ, ಅಪವರ್ತನ ವಿಧಾನದಿಂದ ಸುಲಭವಾಗಿ ನಾವು ಈ ವರ್ಗ ಸಮೀಕರಣ ಬಿಡಿಸ್ಬೋದು. ಮೊದಲನೇ ಪದ ಕೊನೆಯ ಪದ ಗುಣಿಸಾನ. ಮೈನಸ್ 60 ಎಕ್ಸ್ ಸ್ಕ್ವೇರ್ ಆಯ್ತು. ಗುಣಿಸ್ ಬಂದ ಉತ್ತರ ಮೈನಸ್ ಐತಂದ್ರೆ ಕಡ್ಡಾಯ ಒಂದು ಪ್ಲಸ್ ಒಂದು ಮೈನಸ್ ಇರಲೇಬೇಕು. ಅಂದ್ರೆ ಎರಡು ಸಂಖ್ಯೆಗಳಿದಾವು, ಎರಡು ಗುಣಿಸಿದ್ರೆ 60 ಬರ್ತೈತಿ. ಒಂದ್ರಾಗ ಒಂದು ಕಳೆದ್ರೆ ಮಧ್ಯದ ಪದ 7 ಬರ್ಬೇಕು. ಯಾವ್ದಾಗುತ್ತೆ ನೋಡ್ರಿ. 60ರ ಸಾಧ್ಯ ಇರೋ ಎಲ್ಲ ಅಪವರ್ತನ ಬರ್ಕೋಬೇಕು. ಹತ್ತಾರ್ಲೆ 60, 15 ನಾಲ್ಕಲೆ 60, 12 ಐಲೆ 60. 12 ಐಲೆ 60 ತಗೊಂಡ್ರೆ ಬರುತ್ತೆ ನೋಡ್ರಿ. 12 ಐಲೆ 60. ನೀವು ಎರಡು ಗುಣಿಸಿದ್ರೆ 60 ಬಂತು. ಒಂದು ಪ್ಲಸ್ ಒಂದು ಮೈನಸ್ ಇರ್ಬೇಕು ಇದ್ರೊಳಗೆ. ಮಧ್ಯಪದ ಚಿಹ್ನೆ ಮೈನಸ್ ಐತಿ, ದೊಡ್ಡ ಸಂಖ್ಯೆ ಮೈನಸ್ ಇಡ್ಬೇಕು, ಇದಕ್ಕೆ ಪ್ಲಸ್ ಇಡ್ಬೇಕು. ಅಂದ್ರೆ ಎರಡು ಅಪವರ್ತನ ಯಾವ? ಮೈನಸ್ 12 ಎಕ್ಸ್ ಪ್ಲಸ್ 5 ಎಕ್ಸ್. ಮೊದಲನೇ ಪದ ಆಸ್ it is, ಈ ಮಧ್ಯ ಪದದ ಬದಲಿ ಮೈನಸ್ 12 ಎಕ್ಸ್ ಪ್ಲಸ್ 5 ಎಕ್ಸ್, ಕೊನೆಯ ಪದ ಆಸ್ it is. S, ಈಗ ಎರಡೆರಡು ಪದಗಳ ಗುಂಪು ಮಾಡೋಣ. ಇದ್ರಾಗ ಏನು ಕಾಮನ್ ಐತಿ? ಎಕ್ಸ್ ಕಾಮನ್ ಐತಿ. ಎಕ್ಸ್ ಕಾಮನ್ ತೆಗೆದ್ರೆ ಎಕ್ಸ್ ಮೈನಸ್ 12 ಉಳಿತಲ್ಲಿ. ಮೂರನೇ ಪದ ಚಿಹ್ನೆ ಆಸ್ it is ಬರೀಬೇಕು. 5 ಮತ್ತು 60ರೊಳಗೆ 5 ಕಾಮನ್ ತೆಗಿತೀವಿ. 5 ಎಕ್ಸ್ ಒಳಗೆ 5 ಹೊರಗೆ ಬಂದ್ರೆ ಎಕ್ಸ್ ಉಳಿತು. ಪ್ಲಸ್ ಇಂಟು ಮೈನಸ್ ಮೈನಸ್ 5 12 60. ಎಕ್ಸ್ ಮೈನಸ್ 12 ಎರಡು ಕಡೆ ಕಾಮನ್ ಐತಿ. ಕಾಮನ್ ತೆಗೆದ್ರೆ ಏನು ಉಳಿತಿಲ್ಲಿ? ಎಕ್ಸ್ ಪ್ಲಸ್ 5. M n is equal to 0 ಆದರೆ m is equal to 0, n is equal to 0. ಎರಡನ್ನು ಸೊನ್ನೆಗೆ ಸಮ ಮಾಡೋಣ. ಎಕ್ಸ್ ಮೈನಸ್ 12 is equal to 0 ಅಥವಾ x plus 5 is equal to 0. Minus 12 ಬಲಗಡೆ ಕಳ್ಸೋಣ, ಪ್ಲಸ್ 12 ಆಯ್ತು. ಇದು ಏನಾಯ್ತು? ಮೈನಸ್ 5 ಆಯ್ತು. ಉದ್ದ ಯಾವಾಗಲೂ ಧನಾತ್ಮಕವಾಗಿರ್ತೈತಿ ಬಾಹು, ಹಾಗಾಗಿ ಪ್ಲಸ್ ಬೆಲೆಯನ್ನ ಕನ್ಸಿಡರ್ ಮಾಡ್ಬೇಕು ನಾವು. ಅಂದ್ರೆ ನಾವು ಪಾದ 12 ಸೆಂಟಿಮೀಟರ್ ಆದ್ರೆ, ಪಾದ ಎಕ್ಸ್ is equal to 12 centimetre ಆದ್ರೆ ಎತ್ತರ ಎಷ್ಟಾಗುತ್ತಾ? ಎತ್ತರ x minus 7. X minus 7 ಅಂದ್ರೆ 12ರಾಗ 7 ಕಳೆದ್ರೆ 5 ಸೆಂಟಿಮೀಟರ್. ಹಾಗಾಗಿ ಉಳಿದೆರಡು ಬಾಹುಗಳು ಇದು 12, ಇದು 5. ಇದು ಪೈಥಾಗರಸ್ನ ತ್ರಿವಳಿ 5 12 13. ಈ ಥರ ನೀವು ಸುಲಭವಾಗಿ 3 3 ಅಂಕ ತಗೋ. 27ನೇ ಪ್ರಶ್ನೆ, sine A plus cosec A whole square plus cos A plus sec A whole square is equal to 7 plus tan square A plus cot square A ಎಂದು ಸಾಧಿಸಿ. ಭಾಳ ಭಾಳ ಸಿಂಪಲ್ ಇರೋ ಪ್ರಶ್ನೆ. ಎಡಭಾಗ ತಗೊಳ್ಳೋಣ ನಾವು ಫಸ್ಟ್. ಎಡಭಾಗ ತಗೊಂಡು ಬಲಭಾಗ ಸಾಧಿಸಿ ತೋರ್ಸೋಣ. ಇದು ನಮಗೆ A plus B whole square ಥರ ಕಾಣ್ತಾ ಇದೆ. A plus B whole square ಅಂತ ನಾವು ಎ ಸ್ಕ್ವೇರ್ ಅಂದ್ರೆ sine square A square plus B square plus 2 A B plus 2 into A ಅಂದ್ರೆ sine A into cosec A. ನೋಡಿ, ಇದು A square plus B square plus 2 A B. ಅದೇ ಥರ ಇದನ್ನು ಕೂಡ A square plus B square plus 2 A B ಬರೆಯೋದು. ಎ ಸ್ಕ್ವೇರ್ ಅಂದ್ರೆ cos square plus sec square Plus two into cos A into sec A. ಇವಾಗ ನೀವು sine square A cos square A, sine square A plus cos square A ಅಂದ್ರೆ ಅದ್ರ ಬೆಲೆ ಒಂದು. ನಾ ಡೈರೆಕ್ಟ್ ಬರ್ಬಿಡ್ತೇನೆ. Sine square A plus cos square ಯಾವ ಎರಡು ಆಜು ಬಾಜು ಅಂತ ತಿಳ್ಕೊರಿ. ತಿಳ್ಕೊಂಡು sine square A plus cos square ಅಂದ್ರೆ ಅದ್ರ ಬೆಲೆ ಒಂದು. ನೆಕ್ಸ್ಟ್ ಕೊಸೆಕ್ ಸ್ಕ್ವೇರ್ ಎ ಅನ್ನ ನಾನು one plus cot square A ಅಂತ ಬರ್ಕೋತೇನೆ. ಫಾರ್ಮುಲಾ, ಸ್ಟ್ಯಾಂಡರ್ಡ್ ಫಾರ್ಮುಲಾ, ತ್ರಿಕೋನಮಿತಿಯ ನಿತ್ಯ ಸಮೀಕರಣಗಳು. ಕೊಸೆಕ್ ಸ್ಕ್ವೇರ್ ಅಂದ್ರೆ ಒನ್ ಪ್ಲಸ್ ಕಾಟ್ ಸ್ಕ್ವೇರ್ ಅಂತ ಬರಿತೇನೆ. ಇದನ್ನ ಏನು ಬರಿತೀನಿ ನೋಡಿ, two into sine A. Cosec ಎನ್ನ ಒನ್ ಬೈ ಸೈನ್ ಎ ಅಂತಾನು ಬರಿಬೋದು. ಒನ್ ಬೈ ಸೈನ್ ಎ ಅಂದ್ರೆ ಕೊಸೆಕ್ ಎ. ಹಾಗಾಗಿ ಕೊಸೆಕ್ ಎ ಇದ್ದಲ್ಲಿ ಒನ್ ಬೈ ಸೈನ್ ಎ ಬರ್ತವೆ. ಇದು ಮುಗಿದೈತೆ ಆಲ್ರೆಡಿ. ಸೆಕ್ ಸ್ಕ್ವೇರ್ ಎ ಅನ್ನ one plus tan square A, ತ್ರಿಕೋನಮಿತಿಯ ನಿತ್ಯ ಸಮೀಕರಣ, one plus tan square A plus ಇದು two cos A into sec A ಅನ್ನ ನಾವು ಒನ್ ಅಪಾನ್ ಕಾಸ್ ಎ ಅಂತ ಬರಿಬೋದು. ಒನ್ ಅಪಾನ್ ಕಾಸ್ ಎ ಅಂದ್ರೆ ಸೆಕ್ ಎ. ಇಲ್ಲಿ ಏನಾಯ್ತು ನೋಡ್ರಿ, ಇವಾಗ sine A sine A get cancel, cos A cos A cancel. ಉಳಿದದ್ದು ಏನು ನೋಡ್ರಿ, ಒಂದು ಒಂದು ಎರಡು, ಇಲ್ಲಿ ಎರಡು, ಒಂದು ಒಂದು ಎರಡು, ಎರಡು ನಾಲ್ಕು, ಎರಡು ಆರು, ಒಂದು ಏಳು. Tan square A plus cot square A. ನೋಡಿ, ಎಷ್ಟು ಸುಲಭವಾಗಿ ಮೂರ ಸ್ಟೆಪ್ ಒಳಗೆ ಲೆಕ್ಕನೂ ಮುಗೀತು. ಈ ಥರ ಸುಲಭವಾಗಿ ನೀವು ಮೂರಕ್ಕೆ ಮೂರು ಅಂಕ ತಗೋಬೋದು. ಈ ಮೂರು ಸಮಸ್ಯೆ ಬಿಡಿಸಿ ಪ್ರಾಕ್ಟೀಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಆ ಮೂರು ಅಂಕದ ಮತ್ತಷ್ಟು ಸಮಸ್ಯೆ ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ವಿ. ಧನ್ಯವಾದಗಳು.